ನಮಸ್ತೆ ಗೆಳೆಯರೇ, welcome to Believer Trader. ಇಪ್ಪತ್ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ ದಿನ Nifty, bank Nifty, Sensex, mid cap Nifty ಮತ್ತೆ ಫಿನ್ ನಿಫ್ಟಿ ಕೂಡ ಡೀಟೇಲ್ ಆಗಿ ಅನಾಲಿಸಿಸ್ ಮಾಡೋಣ. Okay, so starting with Nifty ನಾವು ಓಕೆ ನಿಫ್ಟಿ ನಾವು ನಿನ್ನೆ ಏನ್ ಡಿಸ್ಕಷನ್ ಮಾಡಿದ್ವಿ ಅನ್ನೋ ಬಗ್ಗೆ ಡಿಸ್ಕಷನ್ ಮಾಡಿದ್ರೆ, yes sir, twenty three one sixty ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಅದನ್ನ ಮಾರ್ಕೆಟ್ ದಾಟಿ ಹೋದ. ಆಮೇಲೆ twenty three two sixty five ಬಗ್ಗೆ ರೀಚ್ ಆಗೋದ್ ಬಗ್ಗೆ ಕೂಡ ನಿಮಗೆ ಟೆಲಿಗ್ರಾಮ್ ಅಲ್ಲಿ ಅಪ್ಡೇಟ್ ಮಾಡಿದ್ದೆ. ಎರಡೂ ಕೂಡ ನಿಜ ಆಯಿತು. And at the same time ನಿಮ್ಗೆ ಏನಾಯ್ತಪ್ಪ ಅಂದ್ರೆ ವಿಕ್ಸ್ ಕೂಡ ಸಿಕ್ಕಾಪಟ್ಟೆ ಬೀಳ್ತಾ ಇತ್ತು. ಆಪ್ಷನ್ಸ್ ಪ್ರೀಮಿಯಂ ಅಲ್ಲಿ ಸ್ವಲ್ಪ ಕಷ್ಟ ಅನುಭವಿಸಿದ್ರಿ ಅಂತ ತಿಳ್ಕೊಳ್ತೀನಿ. ಎನಿವೇ, ಎಕ್ಸ್ಪೈರಿ ಅಂತೂ exactly twenty three two hundred level round number ಸೈಕಾಲಜಿಗೆ close ಆಗಿದೆ. ವೇರಾಸ್ BANK NIFTY ಬಹಳ ಕನ್ಫ್ಯೂಷನ್ ಅಲ್ಲಿ ಯಾವ ಕಡೆ ಮೊಮೆಂಟಮ್ ಇರಲಿಲ್ಲ. Because of H D F C momentum ಆ ರೀತಿ ಏನು ಮೊಮೆಂಟಮ್ ಮಾಡಲಿಲ್ಲ. At the end market close ಆಗಿದ್ದು forty eight thousand five hundred level. Okay, let start with Nifty analysis. Okay, ನಿಫ್ಟಿನ analysis ಮಾಡೋಣ. ಡ್ರಾಯಿಂಗ್ಸ್ ಎಲ್ಲ ತೆಗೆದಾಕನ. ಡೇ ಆಂಗಲ್ ಅಲ್ಲಿ ಮಾರ್ಕೆಟ್ ಯಾವ ರೀತಿ ಕಾಣುತ್ತದೆ ಲಾಜಿಕಲಿ ನೋಡ್ಕೊಳ್ಳಿ. ಓಕೆ, ಸೊ ಈ ಸದ್ಯದ ಮಟ್ಟಿಗೆ ಮಾರ್ಕೆಟ್ ನಲ್ಲಿ ಒಂದು ರಿವರ್ಸಲ್ ಅಂತೂ ಕಂಡಿದೆ. ಸೊ ಇಲ್ಲಿವರೆಗೂ ಬಾಯರ್ಸ್ ಇದಾರೆ ಅಂತ ಗೊತ್ತಾಯ್ತು ಸರ್. ಆದ್ರೆ ಇನ್ನೂ ಇದ್ರೊಳಗಡೆ ಫಿಫ್ಟಿ ಪರ್ಸೆಂಟ್ ಸೆಲ್ಲರ್ ಇದ್ದಾರೆ. So the very highest rejection is around twenty three thousand four eighty level, twenty three four hundred level ಅವರು ಬರುತ್ತೆ. ಓಕೆ, ಸೊ ಇದ್ರ ಮೇಲ್ಗಡೆ ಅಂಡ್ ಬಾಟಮ್ ಅಲ್ಲಿ ಮೇಜರ್ ಸಪೋರ್ಟ್ ಈ ಸದ್ಯದ ಮಟ್ಟಿಗೆ twenty three thousand one hundred level. Okay, ಇದನ್ನೇ ನೀವೇನ್ ಮಾಡ್ತೀರಿ, ಒಂದು ಮೂವತ್ತು ನಿಮಿಷಕ್ಕೆ ಸ್ವಿಚ್ ಮಾಡ್ತೀರಿ. ಮೂವತ್ತು ನಿಮಿಷ ಸ್ವಿಚ್ ಮಾಡ್ಬಿಟ್ಟು ಇವತ್ತು ಮಾರ್ಕೆಟ್ ಎಲ್ಲೆಲ್ಲಿ ಜಾಸ್ತಿ ರಿಜೆಕ್ಷನ್ ಫೇಸ್ ಆಗಿದೆ ಆ ಲೆವೆಲ್ಗಳನ್ನ ಮಾರ್ಕ್ ಮಾಡ್ಕೊಳ್ತೀರಿ. Look at here, very important level ಯಾವ್ದಪ್ಪ ಅಂದ್ರೆ twenty three thousand two sixty five. So ಮುಂದೆ ಕೂಡ ಹೆಲ್ಪ್ ಆಗುತ್ತೆ, ಈ ನಂಬರ್ನ ನೆನ್ಪಿಟ್ಕೊಳ್ಳಿ. ಓಕೆ, ವೆರಾಸ್ ಮಾರ್ಕೆಟ್ ನಲ್ಲಿ ಒಂದು ಮಿಡಲ್ ನಂಬರ್ ಒಂದಿದೆ, ಅಲ್ಲಿ ಕೂಡ ಮಾರ್ಕೆಟ್ ಸಪೋರ್ಟ್ ಅಥವಾ ರಿಜೆಕ್ಷನ್ ತರ ವ್ಯಾಲ್ಯೂ ತರ ಫೇಸ್ ಮಾಡೋದು twenty three one sixty. Okay, ಇವೆರಡೂ ಲೆವೆಲ್ನ ನೀವು ಡ್ರಾ ಮಾಡ್ಲಿಕ್ಕೆ ಎಕ್ಸ್ಪರ್ಟನ್ಸಿ ಆದ್ರೆ ಇನ್ ಕೇಸ್ ಮಾರ್ಕೆಟ್ ಎಲ್ಲೆಲ್ಲಿ ಓಪನ್ ಆಗುತ್ತೆ ಅನ್ನೋದ್ಮೇಲೆ ಕೇಸ್ ಸ್ಟಡೀಸ್ನ ಮಾಡ್ತು ಮಾಡ್ತೀರಿ. Number one, in case market around ನಿಮಗೆ ಇದೇ ರೀತಿ twenty three two fifty okay two forty ಹತ್ರನೇ ಓಪನ್ ಆಗಿದೆ. ನಮಗೆ ಬೇಕಾಗಿರುವ ಮೇಜರ್ ರಿಜೆಕ್ಷನ್ ಲೆವೆಲ್ನ ದಾಟುವುದು ಯಾವ್ದಪ್ಪ ಅಂದ್ರೆ ಟ್ವೆಂಟಿ ತ್ರೀ ಟೂ ಸಿಕ್ಸ್ಟಿ. ಇದನ್ನ ದಾಟಿ ಹೈಯರ್ ಲೋ ಮಾಡಿದ್ರೆ yes sir, we have a free way even till twenty three thousand first target three fifty ಆಗುತ್ತೆ, ಆಮೇಲೆ ಫೋರ್ ಹಂಡ್ರೆಡ್ ಅಲ್ಟಿಮೇಟ್ ಟಾರ್ಗೆಟ್ ಆಗ್ತದೆ. Number one, in case market gap ಅಪ್ನೇ ಕೊಟ್ಟಿದ್ದಾನೆ ಅಂದ್ರೆ ಬಹಳ ಬೆಸ್ಟ್ ಸರ್. ಮಾರ್ಕೆಟ್ ಹೆಂಗಿದು ಸೆಲ್ಲರ್ ಏರಿಯಾ ಇತ್ತು, ಮಾರ್ಕೆಟ್ ಹೈಯರ್ ಲೋ ಮಾಡ್ಕೊಂಡ ಅಂದ್ರೆ ಈಸಿ ಮೊಮೆಂಟಮ್ ಕೊಡುತ್ತೆ. ಎರಡು ಆಂಗಲ್ ಅನ್ನು ಸ್ಟಡಿ ಮಾಡಿದ್ವಿ. ಇನ್ನು ಮೂರನೇ ಆಂಗಲ್ ಏನಪ್ಪಾ ಅಂದ್ರೆ ಮಾರ್ಕೆಟ್ ನಿಮಗೆ ಗ್ಯಾಪ್ ಅಪ್ ಕೊಟ್ಟಿದೆ, like twenty three thousand three twenty ಹತ್ರ ಕೊಟ್ಟಿದೆ. ಸೊ ಸ್ವಲ್ಪ ಕ್ಯಾಚಿ ಇದೆ ಇಲ್ಲಿ. ಯಾಕೆ? ಸೊ ಸಿಂಪಲ್ ಆಗಿ ಒಂದು ಮೇಜರ್ ಲೆವೆಲ್ ನ ಮಾರ್ಕ್ ಮಾಡೋಣ. That is this one. Okay, earlier level very important ಇದೆ, ನೋಡ್ಕೊಳ್ಳಿ. ಇದು ರಿಜೆಕ್ಷನ್ ಇದೆ, ಇಲ್ಲಿ ಮಾರ್ಕೆಟ್ ಹೋಲ್ಡ್ ಮಾಡಿದ್ದಿದೆ. ಅಂಡ್ ಮಾರ್ಕೆಟ್ ಇಲ್ಲಿಂದ ಬಹಳ ಎರಡು ಸಲ ರಿಜೆಕ್ಷನ್ ಆಗಿದೆ ಮೊನ್ನೆ ಇಪ್ಪತ್ತೊಂದನೇ ತಾರೀಕಿಗೆ. ಸೊ ಈ ಜಾಗದಲ್ಲಿ ಮಾರ್ಕೆಟ್ ನಲ್ಲಿ ಟ್ವೆಂಟಿ ತ್ರೀ ತ್ರೀ ಟ್ವೆಂಟಿ ಜಾಗದಲ್ಲಿ ಒಂದು ರಿಜೆಕ್ಷನ್ ಇದೆ. ಅಂಡ್ ಮಾರ್ಕೆಟ್ ಇಲ್ಲಿ ಕಷ್ಟ ಅನುಭವಿಸಬಹುದು. ಇವನ್ ಹ್ಯೂಜ್ ಗ್ಯಾಪ್ ಅಪ್ ಆದ್ರೆ ಮಾರ್ಕೆಟ್ ಇಂದ ಸೆಲ್ ಆಫ್ ಆಗ್ತಾ ಆಗ್ತಾ ಇಲ್ಲಿಗೆ ಬರ್ಬೋದು. ಅಥವಾ ಇನ್ ಕೇಸ್ ಏನಾದ್ರೂ ನಮ್ಗೆ ಇಲ್ಲಿ ಓಪನ್ ಆದರೆ ಲೈಕ್ ಲಾಜಿಕಲಿ ಇದು ಒಂದು ಇಲ್ಲಿ ರಿಜೆಕ್ಷನ್ ಫೇಸ್ ಮಾಡೋದು ಮಾಡಬಹುದು. ಅಂಡ್ ಇದನ್ನ ಪಾಸ್ ಮಾಡಿದ್ರೆ ಮಾರ್ಕೆಟ್ ಹೋಗೋದು twenty three thousand four hundred. ಇದು ಗ್ಯಾಪ್ ಅಪ್ ಆಂಗಲ್ ಇಂದ ಪಾಸಿಟಿವ್ ಆಂಗಲ್ ಇಂದ ಥಿಂಕ್ ಮಾಡಿದ್ರಿ. ಇನ್ ಕೇಸ್ ಮಾರ್ಕೆಟ್ ಏನಾದರೂ ಫ್ಲಾಟ್ ಆಗಿ ಓಪನ್ ಆಗಿ ನೆಗೆಟಿವ್ ಆದ್ರೆ maximum twenty three one sixty and only and only twenty three one sixty ಏನಾದರೂ ಮಾರ್ಕೆಟ್ ಬ್ರೇಕ್ ಡೌನ್ ಆದ್ರೆ ಮಾತ್ರ ನೀವು ಥಿಂಕಿಂಗ್ ಮಾಡ್ಲಿಕ್ಕೆ ರೆಡಿ ಇದ್ರಿ twenty three one hundred and the next level is about twenty three thousand level. Okay, so ಇವಾಗ ನಿಮಗೆ ಲೆವೆಲ್ ಅರ್ಥ ಆಗಿದೆ ಅಂತ ತಿಳ್ಕೊಳ್ತೀನಿ. ಓಕೆ, ಕೆಲವೊಮ್ಮೆ ಮಾರ್ಕೆಟ್ ಗ್ಯಾಪ್ ಡೌನ್ ಕೊಟ್ಟಿದೆ, ಟ್ವೆಂಟಿ ತ್ರೀ ಒನ್ ಸಿಕ್ಸ್ಟಿ ಓಪನಿಂಗ್ನೇ ಬ್ರೇಕ್ ಡೌನ್ ಮಾಡಿದೆ. ಸೊ ಇಂಥ ಸಿಚುವೇಶನ್ ಒಳಗಡೆ ನೀವೇನ್ ಮಾಡ್ತೀರಿ, ಲೋವರ್ ಹೈ ಆದ್ರೆ target twenty three one hundred and next is twenty three thousand ನಮ್ ಕಣ್ ಮುಂದೆ ಇದೆ. ಇಲ್ಲ ಮಾರ್ಕೆಟ್ ಇದೇ ಎರಡು ಝೋನ್ ಒಳಗಡೆ ಇದ್ರೆ twenty three two sixty to one sixty obviously market ಯಾವ ಕಡೆ ಮೊಮೆಂಟಮ್ ಆಗುವ ಸಾಧ್ಯತೆ ಕಮ್ಮಿ ಇರುತ್ತೆ. ಈ ಜಾಗದಲ್ಲಿ ನೀವು ಸ್ಟ್ರಾಂಗಲ್ ಮಾಡ್ಕೊಂಡ್ರು ಸ್ವಲ್ಪ ಪ್ರಾಬ್ಲಮ್ ಫೇಸ್ ಮಾಡ್ಬೋದು, because I V in case ಆದ್ರೆ ಶೂಟ್ ಅಪ್ ಆದ್ರೆ, because intended okay ಏನಪ್ಪಾ ಅಂದ್ರೆ ಫೆಬ್ರವರಿ ಒನ್ ಬಜೆಟ್ಗೋಸ್ಕರ ಮಾರ್ಕೆಟ್ ಅಲ್ಲಿ ವಿಕ್ಸ್ ಆಸ್ it is ನಾವು ಸಿಕ್ಸ್ಟೀನ್ ಪಾಯಿಂಟ್ ಹತ್ರ ಹತ್ರನೇ ಇದೆ, ನೋಡ್ಕೊಳ್ಳಿ sixteen point seven zero, right? Okay, so ನಿಫ್ಟಿನ ನೋಡ್ಕೊಂಡಿದ್ರಿ. Anyway ಇದ್ರದ್ದು ಎಕ್ಸ್ಪೈರಿ ಇವತ್ತಾಗಿರೋದ್ರಿಂದ ಆಪ್ಷನ್ ಚೈನ್ ಅನಾಲಿಸಿಸ್ ಅನ್ನ ಮಾಡೋದು ಬೇಡ. ಸೊ ಇದ್ರ ಬದಲು ನಾವು ಏನ್ ಮಾಡೋಣ, BANK NIFTY ಬಗ್ಗೆ ನೋಡೋಣ. Okay, so let see Bank Nifty. Day angle switch ಮಾಡ್ಕೊಳ್ಳಿ. ಓಕೆ, ಮಾರ್ಕೆಟ್ ಫುಲ್ ಕಷ್ಟಪಟ್ಟಿದೆ ಇವತ್ತು ದಿನ ಎಲ್ಲ, ಯಾವುದೇ ರೀತಿ ಮೊಮೆಂಟಮ್ ಆ ರೀತಿ ಕೊಟ್ಟಿಲ್ಲ. ಓಕೆ, ಮೇಲಿನ ಇಂಪಾರ್ಟೆಂಟ್ ರಿಜೆಕ್ಷನ್ ಲೆವೆಲ್ ಇವತ್ತಿನ ಟಾಪ್ ಮಾರ್ಕ್ ಮಾಡ್ಕೊಳ್ಳಿ, that is forty eight thousand nine hundred level and major bottom line support is around forty eight thousand four hundred level. Okay, ಎರಡನ್ನೂ ಮಾರ್ಕ್ ಮಾಡ್ಕೊಂಡ್ಮೇಲೆ you switch to thirty minutes. Okay, so thirty minutes switch ಮಾಡಿದ್ಮೇಲೆ ನಿಮ್ಗೆ ಈಸಿಲಿ ಗೊತ್ತಾಗೋದೇನು. Okay, commonly common line exactly forty eight five hundred fifty ತಗೋಣ exact level. Okay, super. Okay, ಮಾರ್ಕೆಟ್ನಲ್ಲಿ ಇನ್ ಕೇಸ್ ಏನಾದರೂ ರೌಂಡ್ ನಂಬರ್ ಸೈಕಾಲಜಿ ಹತ್ರ ಹತ್ರ ಫೋರ್ಟಿ ಏಟ್ ಏಟ್ ಹಂಡ್ರೆಡ್ ಹತ್ರ ಓಪನ್ ಆಗಿದೆ. ಓಕೆ, ನಮಗೆ ಬೇಕಾಗಿರುವ ಜಾಗ ಫೋರ್ಟಿ ಏಟ್ ಏಟ್ ಫಿಫ್ಟಿ ಮೇಲ್ಗಡೆ momentum, yes sir. Okay, otherwise no sir. Even forty nine thousand ಕೂಡ ಹೌದು, ಫೋರ್ಟಿ ನೈನ್ ಫೈವ್ ಹಂಡ್ರೆಡ್ ಕೂಡ ಹೌದು. Okay, above forty eight nine hundred level only. Okay, number one. ಇವೊಂದು ಹೈಯರ್ ಲೋ ಮಾಡಿದ್ರೆ ಇಲ್ಲಿ ಕ್ಯಾಚಿ ಇದೆ, otherwise no. Okay, even gap up ಕೊಟ್ಟರೆ ಕೂಡ ಇದನ್ನ ಕ್ಯಾಚಿ ಇದೆ. ಓಕೆ, ಇನ್ ಕೇಸ್ ಮಾರ್ಕೆಟ್ ಏನಾದರೂ ನಮಗೆ ಗ್ಯಾಪ್ ಡೌನ್ ಕೊಟ್ಟಿದೆ ಅಥವಾ ಬ್ರೇಕ್ ಡೌನ್ ಆಗಿದೆ, ಯಾವುದಪ್ಪ level? Forty eight thousand five hundred level ನೋಡ್ಕೋಬಹುದು, ಮೋರ್ ಕಾಮನ್ ಸಪೋರ್ಟ್.
Support and support. So ಇದನ್ನ ಮಾರ್ಕೆಟ್ ಬ್ರೇಕ್ ಡೌನ್ ಆದರೆ ನಿಮಗೆ ಲೋವರ್ ಹೈ ಆಗ್ತಾ ಆಗ್ತಾ ನಿಮಗೆ even market forty eight thousand two hundred and ultimate is forty eight thousand ವರೆಗೂ ಹೋಗ್ಬೋದು. So very important valuable area forty eight thousand five fifty, above level forty eight thousand nine hundred. But in case market ಇದು ಒಳಗಡೆ ಇದ್ರೆ ಮೋಸ್ಟ್ ಪ್ರಾಬಬಲಿ ನೀವು ಈಗ ಪ್ರೆಷರ್ ಫೀಲ್ ಮಾಡ್ತೀರಿ ಆಪ್ಷನ್ ಬೈಯಿಂಗ್ ಒಳಗೆ, because ಇದರದ್ದು ಎಕ್ಸ್ಪೈರಿ ಹಾರ್ಡ್ಲಿ ಉಳಿದಿರೋದು ನೀವು ಈ ಸ್ಯಾಟರ್ಡೆ ಸಂಡೇ ಬಿಟ್ರೆ four to four five days ಅಷ್ಟು ಉಳಿದಿದೆ. Because ನೋಡ್ಕೊಳ್ಳಿ, ಈಗ ನಾಳೆ ಒಂದಿನ ಬಿಟ್ಬಿಡಿ, ಐದು ಆರು, ಓಕೆ, ಇಪ್ಪತ್ತೈದು ಆರು ಮೂರು ದಿನ, ನಾಳಿಂದ ನೋಡಿದ್ರೆ ಮೂರು ದಿನ ಬಿಟ್ರೆ ಮೂವತ್ತು ತಾರೀಕಿಗೆ ಮಾರ್ಕೆಟ್ನಲ್ಲಿ ಎಕ್ಸ್ಪೈರಿ ಇದೆ. ಸೊ ಹಾರ್ಡ್ಲಿ ನಿಮಗೆ ನಾಲ್ಕೈದು ದಿನ ಇರೋದ್ರಿಂದ ಆಪ್ಷನ್ಸ್ ಪ್ರೀಮಿಯಂ ಡಿಕೆ ಜಾಸ್ತಿ ಇರುತ್ತೆ. So probably market within this zone like forty eight eight hundred and bottom forty eight five hundred ಒಳಗಡೆ ಇದ್ರೆ ಸ್ಟ್ರಾಂಗಲ್ ಮಾಡ್ಕೊಳ್ಳಿ ಅಥವಾ ಸ್ಟ್ರಾಡಲ್ ಮಾಡ್ಕೊಳ್ಳಿ. ಆಪ್ಷನ್ ಸೆಲ್ಲಿಂಗ್ ಆಪ್ಷನ್ಸ್ ಮಾಡ್ಕೊಂಡ್ರೆ, ಅಂದ್ರೆ ಪೊಸಿಷನ್ಸ್ ಮಾಡ್ಕೊಂಡ್ರೆ ನೀಟಾಗಿ ದುಡ್ಡಾಗೋ ಚಾನ್ಸ್ ಇದೆ. Otherwise any other way breakout ಇದ್ರೆ ಮಾತ್ರ ಟ್ರೇಡ್ ಮಾಡಿ, then only you are successful. Okay, open interest ಕೂಡ ನೋಡ್ಕೊಳ್ಳಿ. We have a open interest highest at forty eight five hundred. So major level technical support ಇದೆ. ಓಕೆ, ಅದೇ ಸೇಮ್ ಟೈಮಲ್ಲಿ ಈ ಕಡೆ ಕಾಲ್ನಲ್ಲಿ ಎಂಟು ಲಕ್ಷ ಜನ ಇದ್ದಾರೆ ಅಂದ್ರೆ ಒಂದು ಪ್ರೆಷರ್ ಇದೆ. Okay, so forty eight five hundred survive ಆಗಲಿಲ್ಲ ಅಂದರೆ we are running towards forty eight thousand. Okay, ಇದೇ ಮೇಲ್ಗಡೆ ನೋಡಿದ್ರೆ ಫೋರ್ಟಿ ಏಟ್ ಸೆವೆನ್ ಹಂಡ್ರೆಡ್ನಲ್ಲಿ ಒಂದು ಏಳು ಲಕ್ಷ ಚಿಲ್ಲರೆ ಇದ್ದಾರೆ, and whereas forty nine thousand ಅಲ್ಲಿ ಒಂದು ಹದಿನಾರು ಲಕ್ಷ ಚಿಲ್ಲರೆ ಇದ್ದಾರೆ. ಸೊ ಒಟ್ನಲ್ಲಿ ನೋಡಿದ್ರೆ ಮಾರ್ಕೆಟ್ನಲ್ಲಿ ಕಾಲ್ನಲ್ಲಿ ಬಿಲ್ಟಪ್ ಇರೋದ್ರಿಂದ we expect market could be in the range bound. Range bound ಅಂದರೆ expectation is about forty eight thousand five hundred bottom side, forty eight eight hundred forty eight nine hundred in the upper side. So ಈ ಎರಡು ಝೋನ್ ಒಳಗಿದ್ರೆ ಮೋಸ್ಟ್ ಪ್ರಾಬಬ್ಲಿ ಸ್ಟ್ರಾಂಗಲ್ಲೇ ವರ್ಕ್ ಆಗುತ್ತೆ, ರೈಟ್? Let's see, ನಾವು ನಿಫ್ಟಿ ಬ್ಯಾಂಕ್ ಆಯಿತು, ಇನ್ ಫಿನ್ ನಿಫ್ಟಿ ನೋಡೋಣ. ಸೇಮ್ ಟು ಸೇಮ್ ಕಾಣುತ್ತೆ, ದೊಡ್ಡ ಡಿಫರೆನ್ಸ್ ಏನಿಲ್ಲ. ಓಕೆ, ಸೊ ಫಿನ್ ನಿಫ್ಟಿ ಒಳಗಡೆ ನೀವು ಅನಾಲಿಸಿಸ್ ಮಾಡಬೇಕಂದ್ರೆ important rejection. So this is double top, that is twenty two seven hundred level, and important level support bottom ಅಲ್ಲಿ twenty two five hundred fifty. Okay, so ಮಾರ್ಕೆಟ್ನಲ್ಲಿ ಈ ಜಾಗ ಫ್ರೀ ಇದೆ ಅಥವಾ ಈ ಜಾಗ ಫ್ರೀ ಇದೆ, ಕಣ್ಣಿಗೆ ಕಾಣುತ್ತೆ, ರೈಟ್? ಸೊ ಅದರ್ವೈಸ್ ಮಾರ್ಕೆಟ್ ಇದ್ರ ಒಳಗಡೆ ಇದ್ರೆ ಮೋಸ್ಟ್ ಪ್ರಾಬಬ್ಲಿ ಸ್ಟ್ರಾಂಗಲ್ನ ಮಾಡ್ಕೋತೀರಿ, ಅದು ನಿಮಗೆ ಗೊತ್ತಿದೆ. Twenty two seven hundred, twenty two five fifty. Okay, in case twenty two seven hundred ಬೇಕಾಗಿ ಮಾರ್ಕೆಟ್ ಹೈಯರ್ ಲೋ ಮಾಡ್ತಾ ಇದ್ರೆ ನಿಮ್ಮ ಫಸ್ಟ್ ಟಾರ್ಗೆಟ್ ಆಗುವುದೇ twenty two eight fifty and next target is about twenty three thousand level. Bottom ಅಲ್ಲಿ ಮಾರ್ಕೆಟ್ ಗ್ಯಾಪ್ ಡೌನ್ ಆಗಲಿ ಅಥವಾ ಬ್ರೇಕ್ ಡೌನ್ ಆಗಲಿ ಟ್ವೆಂಟಿ ಟು ಫೈವ್ ಹಂಡ್ರೆಡ್ ಬಿಟ್ಟರೆ ನಿಮಗೆ ನೆಕ್ಸ್ಟ್ ಲೆವೆಲ್ ಕಾಣೋದು ಟ್ವೆಂಟಿ ಟೂ ತೌಸಂಡ್ ಫೋರ್ ಹಂಡ್ರೆಡ್ವರೆಗೂ ಮಾರ್ಕೆಟ್ನಲ್ಲಿ ಮೊಮೆಂಟಮ್ ಇದೆ. ಸೊ ಎಕ್ಸಾಂಪಲ್ ಮಾರ್ಕೆಟ್ ನಿಮಗೆ ಹ್ಯೂಜ್ ಗ್ಯಾಪ್ ಅಪ್ ಅಥವಾ ಮಾರ್ಕೆಟಲ್ಲಿ ಫ್ಲಾಟ್ ಗ್ಯಾಪ್ ಅಪ್ ಆದರೆ ಬಹಳ ಚೆನ್ನಾಗಿರುತ್ತೆ, ಟ್ರೇಡ್ ಈಸಿ ಸಿಗುತ್ತೆ. ಹ್ಯೂಜ್ ಗ್ಯಾಪ್ ಅಪ್ ಆದರೆ ಮಾರ್ಕೆಟ್ ಡಿಫಿಕಲ್ಟಿ ಕ್ರಿಯೇಟ್ ಮಾಡ್ಕೊಳ್ತಾರೆ, because ಏನು ಮೊಮೆಂಟಮ್ ಬೇಕು ಅದನ್ನು ಒಂದೇ ದಿನ ಒಂದು ಫಸ್ಟ್ ಕ್ಯಾಂಡಲ್ಲೇ ಮುಗಿಸ್ಕೊಂಡ ಬಿಟ್ರೆ ಮಾರ್ಕೆಟ್ ಏನಾಗುತ್ತೆ, ಕೆಳಗಡೆ ಬರುತ್ತೆ, ಸ್ಲೋಲಿ ಮೇಲ್ಗಡೆ ಹೋಗ್ಲಿಕ್ಕೆ ಪ್ರಯತ್ನ ಪಡುತ್ತೆ from this level, because earlier level of rejection will turn into a support ನಾವು. ಓಕೆ, ಇದೇ ರೀತಿ ಮಾರ್ಕೆಟ್ನಲ್ಲಿ ಕೂಡ ಗ್ಯಾಪ್ ಡೌನ್ ಕೂಡ ಆದ್ರೂ ಕೂಡ yes market twenty two five hundred ಹತ್ರ ಹತ್ರ ಓಪನ್ ಆದ್ರೆ expectation is about to go rejection from here.
ಅದರ್ವೈಸ್ ಇದನ್ನು ಹೋಲ್ಡ್ ಮಾಡಿದ್ರೆ ಮತ್ತೆ side ways to up side ಹೋಗುವ ಸಾಧ್ಯತೆ ಇದೆ. ಸೊ ಅದನ್ನ ನೀವು ಎಂಜಾಯ್ ಮಾಡ್ಬೋದು momentum from twenty two five hundred to twenty two seven hundred ಒಳಗೂ. ಓಕೆ, ಸೊ ಇದನ್ನು ಕೂಡ ನೋಡಿದ್ರಿ. Let's go option chain here. So ಇದ್ರದ್ದು ಎಕ್ಸ್ಪೈರಿ ಹಾರ್ಡ್ಲಿ ನೀವು ಫೋರ್ ಡೇಸ್ ಇದೆ. ಸೊ ಇಫೆಕ್ಟಿವ್ಲಿ ನೋಡ್ಬೇಕಂದ್ರೆ ಸ್ಯಾಟರ್ಡೆ ಸಂಡೇ ಬಿಟ್ರೆ ಸೊ ಟ್ವೆಂಟಿ ಟು ಸಿಕ್ಸ್ ಹಂಡ್ರೆಡ್ನಲ್ಲಿ ಒಂದು ಲಕ್ಷ ಜನ ಅಂಡ್ ಬಾಟಮ್ ಅಲ್ಲಿ ಟ್ವೆಂಟಿ ಟು ಫೈವ್ ನಲ್ಲಿ ಒಂದು ಲಕ್ಷದ ನಲವತ್ತು ಸಾವಿರ ಜನ. ಸೊ ಮೇಜರ್ ಲೆವೆಲ್ ಸಪೋರ್ಟ್ ಇದೆ twenty two five hundred. Market survive ಆಗುವ ಸಾಧ್ಯತೆ ಹೆವಿ ಇದೆ. ಸೊ ಅಪ್ಪರ್ ಸೈಡ್ ನಲ್ಲಿ ನೋಡಿದ್ರೆ ಟ್ವೆಂಟಿ ಟು ಸೆವೆನ್ ನಲ್ಲಿ ಕೂಡ ಒಂದು ಮೇಜರ್ ರಿಜೆಕ್ಷನ್ ಇದೆ ಅಂಡ್ ಟೆಕ್ನಿಕಲ್ ರೆಸಿಸ್ಟೆನ್ಸ್ ಕೂಡ ಇರೋದ್ರಿಂದ ಎಕ್ಸ್ಪೆಕ್ಟೇಷನ್ ಇದೆ market twenty two five hundred seven hundred ಒಳಗಡೆನೆ ಟ್ರೇಡ್ ಆಗುವ ಸಾಧ್ಯತೆ ಕಾಣ್ತಾ ಇದೆ ಇನ್ the fin Nifty. Okay, ಇದ್ರ ಜೊತೆಗೆ ಸೆನ್ಸೆಕ್ಸ್ ನೋಡಿಲ್ಲ, ಸುಮ್ಮನೆ ನೋಡ್ಬಿಡೋಣ, because Nifty ತರಾನೇ ಇರುತ್ತೆ, ದೊಡ್ಡ ಡಿಫರೆನ್ಸ್ ಏನು ಮಾಡೋದಿಲ್ಲ ನಾವು. ಓಕೆ, ವೆರಾಸ್ ಇಂಪಾರ್ಟೆಂಟ್ ಲೆವೆಲ್ ಯಾವ್ದಾದ್ರು ಅಂದ್ರೆ ಮಾರ್ಕೆಟ್ನಲ್ಲಿ ಇದರೊಳಗಡೆ seventy six thousand five hundred level. Market ಅದರ ಮೇಲೆಗಡೆ ಸರ್ವೈವ್ ಆಗಲಿಕ್ಕೆ ಸಕ್ಸಸ್ಫುಲ್ ಆಗಿದೆ. ಸೊ ಲೈಕ್ ನಿಫ್ಟಿ ಒಳಗಡೆ ಟ್ವೆಂಟಿ ತ್ರೀ ಟೂ ಸಿಕ್ಸ್ಟಿ ಯಾವ ರೀತಿ ಅದಲ್ಲ, ಅದೇ ರೀತಿ seventy six thousand five sixty is very important level. ನಾಳೆ ನಾಳೆ ಮಾರ್ಕೆಟ್ ನಿಮಗೆ ಇನ್ ಕೇಸ್ ಏನಾದ್ರು ಫ್ಲಾಟ್ ಆಗಿ ಓಪನ್ ಆಗಿ ಹೈಯರ್ ಲೋ ಸಿಗ್ತಾ ಇದ್ರೆ you can try for seventy seven thousand. Yes, so probably higher chance ಇದೆ. In case market gap up ಕೊಟ್ಟ ಅಂದ್ರೆ so then also you expect market higher low ಆದ್ರೆ ಸೆವೆಂಟಿ ಸೆವೆನ್ ತೌಸಂಡ್. ಇಲ್ಲ ಮಾರ್ಕೆಟ್ ಈ ಸೆವೆಂಟಿ ಸೆವೆನ್ ತೌಸಂಡ್ ಹತ್ರ ಓಕೆ ಬರೋಕ್ಕಿಂತ ಮುಂಚೆ ನೀವು ಟ್ರೇಡ್ ಮಾಡಬೇಕಪ್ಪ ಅಂದ್ರೆ ಒಂದು ಎಕ್ಸಾಂಪಲ್ ಏನಪ್ಪಾ ಅಂದ್ರೆ ಮಾರ್ಕೆಟ್ ಹ್ಯೂಜ್ ಗ್ಯಾಪ್ ಅಪ್ ನ ಕ್ರಿಯೇಟ್ ಮಾಡ್ಕೋಬಹುದು ಅರೌಂಡ್ here. So ಆ ಸಿಚುವೇಶನ್ ಅಲ್ಲಿ ಮಾರ್ಕೆಟ್ ಎಕ್ಸಾಷನ್ ಫೀಲ್ ಮಾಡುತ್ತೆ. ಎಕ್ಸಾಷನ್ ಫೀಲ್ ಅಂದ್ರೆ ಮಾರ್ಕೆಟ್ ನಲ್ಲಿ ಆಲ್ರೆಡಿ ಸೆಲ್ಲರ್ ಇರೋದ್ರಿಂದ ಸೊ ಹ್ಯೂಜ್ ಗ್ಯಾಪ್ ಅಪ್ ಆಗೋದ್ರಿಂದ ಪ್ರಾಫಿಟ್ ನಾವು ಬುಕ್ ಮಾಡ್ತೀವಿ, ಸೆಲ್ಲರ್ ಇದ್ದಾರೆ, ಎರಡು ಪ್ರೆಷರ್ ಅಲ್ಲಿ ಮಾರ್ಕೆಟ್ ಏನಾಗುತ್ತೆ ಲೋ ಬ್ರೇಕ್ ಆಗಿ ಕೆಳಗಡೆ ಬರುವ ಸಾಧ್ಯತೆ ಕೂಡ ಇರುತ್ತೆ. ಇವನ್ ಅದೇ ಕೂಡ ನೀವು ಗ್ಯಾಪ್ ಡೌನ್ ಆಂಗಲ್ ಕೂಡ ಅದೇ ರೀತಿ ಥಿಂಕ್ ಮಾಡಿದ್ರು ತಪ್ಪಿಲ್ಲ. So more valuable area seventy six thousand three hundred level. ಅದನ್ನ ಮಾರ್ಕೆಟ್ ಬ್ರೇಕ್ ಡೌನ್ ಆದ್ರೆ ನಿಮಗೆ ಒಂದು ಫ್ರೀ ಮೊಮೆಂಟಮ್ ಇದೆ. ಅಂಡ್ ಎನಿವೇ ಮೊನ್ನೆಯಿಂದ ಮಾರ್ಕೆಟ್ ಸೃಷ್ಟಿ ಆಗ್ಬೇಕಾದ್ರೆ ನೋಡ್ಕೊಳ್ಳಿ, ಡಬ್ಲ್ಯೂ ಪ್ಯಾಟರ್ನ್ ನ ಕ್ರಿಯೇಟ್ ಕನ್ಫರ್ಮ್ ಮಾಡಿದ್ದ, ಅಂಡ್ ಮೇಲ್ಗಡೆ ಕೂಡ ಹೋಗಿದ್ದಾನೆ. ಸೆನ್ಸೆಕ್ಸ್ ನಲ್ಲಿ ನಾವೆಲ್ಲ ಆಂಗಲ್ ಥಿಂಕ್ ಮಾಡಿದೀವಿ, ಸೆವೆಂಟಿ ಸಿಕ್ಸ್ ಫೈವ್ ಹಂಡ್ರೆಡ್ ಮೇಲೆಗಡೆ and seventy six thousand three hundred ಕೆಳಗಡೆ ಒಂದು ಮೊಮೆಂಟಮ್ ಸಿಗುತ್ತೆ. ಅದರ್ವೈಸ್ ಈ ಬೌಂಡ್ರಿ ಒಳಗಡೆ ಇಲ್ಲಿಂದ ಸೆಲ್ಲಿಂಗ್ ಪ್ಯಾಟರ್ನ್ ಸಿಗುತ್ತಾ, ಇಲ್ಲಿಂದ ಬಾಯಿಂಗ್ ಪ್ಯಾಟರ್ನ್ ಸಿಗುತ್ತಾ ಸೆನ್ಸೆಕ್ಸ್ ಒಳಗಡೆ ನೋಡ್ಕೊಳ್ತೀರಿ. ಸೊ ಇದ್ರದ್ದು ಕೂಡ expiry twenty eight January. So hardly ಎರಡು ದಿನ ಮುಂಚೆ ಇರೋದ್ರಿಂದ ಇಲ್ಲಿ open interest built up heavy ಇರುತ್ತೆ. Look at here. So ನೋಡ್ಕೊಳ್ಳಿ, ಕೆಳಗಡೆ seventy six thousand three hundred ಹತ್ರ ಅಥವಾ ಈ ಕಡೆ ಎಲ್ಲ ಕಡೆ ನಿಮಗೆ ಎರಡು ಲಕ್ಷ ಎರಡು ಲಕ್ಷ ಮೂರು ಲಕ್ಷ ಕಾಣ್ತಾ ಇದೆ. ವೆರಾಸ್ ಅಪ್ಪರ್ ಸೈಡ್ ನಲ್ಲಿ ನೋಡ್ಕೊಂಡ್ರು ಕೂಡ ನಿಮಗೆ ಒಂದ್ ಸ್ವಲ್ಪ ಕಾಲ್ ಓಪನ್ ಇಂಟ್ರೆಸ್ಟ್ ಕಡಿಮೆ ಕಾಣಿಸ್ತಾ ಇದೆ till seventy seven thousand level. So there is highest chance Sensex ಹೇಳೋದ್ ಪ್ರಕಾರ ಮಾರ್ಕೆಟ್ ಹೈಯೆಸ್ಟ್ ಚಾನ್ಸ್ ಇದೆ ಮೇಲ್ಗಡೆ ಡ್ರ್ಯಾಗ್ ಆಗುವ ಸಾಧ್ಯತೆ ಇದೆ. ಸೊ ಅಂದ್ರೆ ನಿಫ್ಟಿ ಕೂಡ ಡ್ರ್ಯಾಗ್ ಅಪ್ಸೈಡ್ ಆಗುವ ಸಾಧ್ಯತೆ ಇದೆ because open interest ಕಾಲ್ ನಲ್ಲಿ ಕಮ್ಮಿ ಇದೆ. ಸೊ ಹೈಯೆಸ್ಟ್ ಇರೋದು ಸೆವೆಂಟಿ ಸೆವೆನ್ ತೌಸಂಡ್, ಅಲ್ಲಿವರೆಗೂ ಮೊಮೆಂಟಮ್ ಹೋಗುವ ಸಾಧ್ಯತೆ ಕಾಣ್ತಾ ಇದೆ. And even open interest put ನಲ್ಲಿ ಹೆವಿಲಿ ಬಿಲ್ಟಪ್ ಆಗಿರೋದ್ರಿಂದ ಸೊ ಪುಟ್ ರೈಟರ್ ಜಾಸ್ತಿ ಆದ್ರೆ ಮಾರ್ಕೆಟ್ ಮೇಲ್ಗಡೆ ಹೋಗುವ ಸಾಧ್ಯತೆ ಇರುತ್ತೆ.
ಸೊ ಇದನ್ನ ಈ ರೀತಿ ಸೆನ್ಸೆಕ್ಸ್ ನಲ್ಲಿ ಓದ್ಕೊಳ್ತೀರಿ. Okay, let us go to the mid cap Nifty. Mid cap ನಿಫ್ಟಿನಲ್ಲಿ ನೀವು ಯಾವ ರೀತಿ ಥಿಂಕ್ ಮಾಡ್ತೀರಿ? ಸೊ ಮಿಡ್ ಕ್ಯಾಪ್ ನಿಫ್ಟಿ ಒಳಗಡೆ ಯಾವ ಯಾವ ಪೊಸಿಷನ್ ಯಾವ ಲೆವೆಲ್ ಇದೆ? So twelve thousand one fifty is a major level, twelve thousand thirty four is major level, twelve thousand three hundred is major level. So ಈಗ ನಮಗೆ ಮಾರ್ಕೆಟ್ ಏನಾದರೂ ಫ್ಲಾಟ್ ಆಂಗಲ್ ಸಿಕ್ಕರೆ, ಸೊ ಇದೊಂದು ಬಾಕ್ಸ್ ತರ ಆಗಿದೆ ನೋಡ್ಕೋಬಹುದು. ಈ ಬಾಕ್ಸ್ ಇಂದ ಹೊರಗಡೆ ಬಂದ್ರೆ major rejection twelve thousand three hundred ಅಲ್ಲಿವರೆಗೂ ಮೊಮೆಂಟಮ್ ಆಗುತ್ತೆ. ಶಾರ್ಟ್ ಮೊಮೆಂಟ್ ಅಂದ್ರೂ ಕೂಡ ಕಮ್ಮಿ ಇಲ್ಲ ಸರ್, ಹಂಡ್ರೆಡ್ ಪಾಯಿಂಟ್ಸ್ ಮೊಮೆಂಟಮ್ ಇದೆ. So twelve thousand two hundred three hundred point, okay, ಅಂದ್ರೆ ಟ್ವೆಲ್ ತೌಸಂಡ್ ತ್ರೀ ಹಂಡ್ರೆಡ್ ವರೆಗೂ ಹಂಡ್ರೆಡ್ ಪಾಯಿಂಟ್ಸ್. ಸೊ ಕೆಳಗಡೆ ಟ್ವೆಲ್ ತೌಸಂಡ್ ಒನ್ ಸಿಕ್ಸ್ಟಿ ಕೆಳಗಡೆ ಬ್ರೇಕ್ ಡೌನ್ ಆದ್ರೆ ನಮಗಿರೋದು around around one fifty points here. So ಈ ರೀತಿ ಮಾರ್ಕೆಟ್ ಸೃಷ್ಟಿಯಾಗಿದೆ. In case either side is okay sir, otherwise twelve thousand two hundred ಅಥವಾ ಟ್ವೆಲ್ ತೌಸಂಡ್ ಒನ್ ಸಿಕ್ಸ್ಟಿ ನಲವತ್ತು ಪಾಯಿಂಟ್ ಒಳಗಡೆ ಇದ್ರೆ ಮೊಮೆಂಟಮ್ could be dull ಆಗಿರುತ್ತೆ ಅಥವಾ ಸೈಡ್ ವೇಸ್ ಪ್ರೈಸ್ ಆಕ್ಷನ್ ತರ ಇರುತ್ತೆ. ವಿ ಎಕ್ಸ್ಪೆಕ್ಟ್ ಅ ಬ್ರೇಕ್ಔಟ್ ಅಥವಾ ಬ್ರೇಕ್ ಡೌನ್ here. So ಎರಡೇ ಚೆನ್ನಾಗಿರೋ ಪೊಸಿಷನ್ ಸಿಗುವ ಚಾನ್ಸ್ ಇದೆ. ಇನ್ ಕೇಸ್ ಏನಾದ್ರು ಗ್ಯಾಪ್ ಅಪ್ ಕೊಟ್ರೆ ಇಲ್ಲಿಂದ ರಿಜೆಕ್ಷನ್ ಇದೆ. ಲೋ ಬ್ರೇಕ್ ಆದ್ರೆ ಕೆಳಗಡೆ ಅಥವಾ ಮೇಲ್ಗಡೆ ಹೋದ್ರೆ ಮಾರ್ಕೆಟ್ ಎಕ್ಸಾಷನ್ ಆಗಬಹುದು, because already market ಇಷ್ಟೊಂದು ಟ್ರಾವೆಲ್ ಮಾಡಿದಾನೀಗ. ಓಕೆ, ಇಲ್ಲ ಮಾರ್ಕೆಟ್ ನಲ್ಲಿ ಗ್ಯಾಪ್ ಡೌನ್ ಓಪನ್ ಆಗಿದೆ ಅಂದ್ರೆ ಪೂರ್ತಿ ಅಂಡ್ ಪೂರ್ತಿ ಮಾರ್ಕೆಟ್ ಏನ್ ರಾಲಿ ಮಾಡಿದಾರಲ್ಲ ಇದರದ ಪೂರ್ತಿ ಏನಾಗುತ್ತೆ ಎಕ್ಸಾಷನ್ಗೆ market will be going to the side way here. ಯಾಕೆ ಸೈಡ್ ವೇ ಹೋಗ್ಬೋದು? ಲಾಜಿಕಲ್ ಥಿಂಕ್ ಮಾಡೋಣ. ಬಯರ್ಸ್ ಇದ್ದಾರೆ, ಸೊ ಈ ರೀತಿ ಸೆಲ್ಲರ್ ಪ್ರೆಷರ್ ಹಾಕಿದ್ರೆ ಬಯರ್ಸ್ ಮತ್ತು ಸೆಲ್ಲರ್ಸ್ ನಡುವೆ ಮಾರ್ಕೆಟ್ ಅಪಚಿ ಆಗುತ್ತೆ and market could be in this zone, that is twelve thousand and twelve thousand one fifty ಒಳಗಡೆ ಇರುವ ಸಾಧ್ಯತೆ ಹೆವಿ ಇದೆ. So look at very valuable area, twelve thousand one sixty, twelve thousand, twelve thousand three hundred are the valuable areas. So option chain ನೋಡ್ಕೊಳ್ಳಿ. ಆಪ್ಷನ್ ಚೈನ್ ನೋಡ್ಕೊಂಡ್ರೆ ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಎಲ್ಲಿದೆ? ಸೊ ಟ್ವೆಲ್ ತೌಸಂಡ್ ಟೂ ನಲ್ಲಿ ಪುಟ್ ನಲ್ಲಿ ನಾಲ್ಕು ಲಕ್ಷದ ಐವತ್ಮೂರು ಸಾವಿರ, ಕೆಳಗಡೆ ಎರಡು ಲಕ್ಷ ನಲವತ್ತೆರಡು ಸಾವಿರ ಅಂಡ್ ಟ್ವೆಲ್ ತೌಸಂಡ್ ಒನ್ ಹಂಡ್ರೆಡ್ ನಲ್ಲಿ ಮೂರು ಲಕ್ಷದ ತೊಂಬತ್ತೆರಡು ಸಾವಿರ. ಓಕೆ, ಅದೇ ಸೇಮ್ ಟೈಮಲ್ಲಿ heaviest twelve thousand two hundred ಇದೆ five point eight one. So in case ನಾಳೆ market successfully twelve thousand two hundred ಮೇಲೆ ನಿಂತ್ಕೊಂಡಿದ್ದೆ ನಿಜ ಆದ್ರೆ we are running till twelve thousand three hundred ಅನ್ನೋದು ಓಪನ್ ಇಂಟ್ರೆಸ್ಟ್ ಕೂಡ ಹೇಳ್ಕೊಡ್ತಾ ಇದೆ ಅಂಡ್ ಟೆಕ್ನಿಕಲ್ ಡೇಟಾ ಕೂಡ ಹೇಳ್ಕೊಡ್ತಾ ಇದೆ. ಸೊ ಈ ಎಲ್ಲ ಆಂಗಲ್ ಇಂದ ನಾವು ಥಿಂಕ್ ಮಾಡೋಣ ಮಾರ್ಕೆಟ್ ನಲ್ಲಿ ಟ್ರೇಡ್ ಮಾಡೋದಕ್ಕೆ. ಸೊ ಇವತ್ತು ನಾವು ಡಿಸ್ಕಷನ್ ಏನ್ ಮಾಡಿದೀವಪ್ಪ ಅಂದ್ರೆ ನಿಫ್ಟಿ, BANK NIFTY, ಸೆನ್ಸೆಕ್ಸ್, ಫಿನ್ ನಿಫ್ಟಿ ಮತ್ತು ಮಿಡ್ ಕ್ಯಾಪ್ ನಿಫ್ಟಿ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ. ಸ್ಟಾಕ್ ಸೆಲೆಕ್ಷನ್ ಅಪ್ಡೇಟ್ ಮಾಡ್ತಾ ಮಾಡ್ತಾ ಪ್ರೀ ಮಾರ್ಕೆಟ್ ನಲ್ಲಿ ಯಾವ್ಯಾವ ಇಂಪಾರ್ಟೆಂಟ್ ಸ್ಟಾಕ್ಗಳಿದೆ ಪ್ರೀ ಲೈಕ್ ಇಂಟ್ರಾಡೇಗೋಸ್ಕರ ಅಂಡ್ ಸ್ವಿಂಗ್ ಆಂಗಲ್ ಕೂಡ ಡಿಸ್ಕಷನ್ ಮಾಡೋಣ. ಸೊ ನಿಮ್ಗೆ ಏನಾದರೂ ಡೌಟ್ಸ್ ಇದ್ರೆ ನೀವೇನ್ ಮಾಡ್ತೀರಿ, ಇಲ್ಲಿ ನಮಗೆ Watsup ಥ್ರೂ ಅಥವಾ ಟೆಲಿಗ್ರಾಮ್ ಥ್ರೂ ಅಥವಾ ಇಲ್ಲಿ ಯೂಟ್ಯೂಬ್ ಕಮೆಂಟ್ ಮಾಡೋದ್ ಪ್ರಕಾರ ನೀವು ನಮಗೆ ಕ್ವೆಶನ್ ಕೇಳ್ತೀರಿ. So as a community guidelines ಪ್ರಕಾರ ಚೆನ್ನಾಗಿರುವ ಅವಾಚ್ಯ ಪದಗಳನ್ನ ಯೂಸ್ ಮಾಡದೆ, ಓಕೆ, ನಿಮಗೆ ಬೇಕಾದ ಪ್ರಶ್ನೆಗಳನ್ನ ಎಷ್ಟು ಬೇಕಾದ್ರೂ ಏನ್ ಬೇಕಾದ್ರೂ ಕ್ವೆಶನ್ ಕೇಳಿ regarding the stock market only. Okay, so ಜಾಸ್ತಿ ಜಾಸ್ತಿ ಎಜುಕೇಶನ್ ಕೊಡೋದು ನಮ್ಮ ಕರ್ತವ್ಯ ಅಂತ ತಿಳ್ಕೊಂಡಿದ್ದೀನಿ. ಯಾರಿದ್ರು ಯಾರ ಹತ್ರ ಕೂಡ ನಿಮ್ಮ ಹತ್ರ ಅಕೌಂಟ್ ಹ್ಯಾಂಡ್ಲಿಂಗ್ ಮಾಡೋದಾಗ್ಲಿ, ಕಾಲ್ಸ್ ಕೊಡೋದಾಗ್ಲಿ, ಓಕೆ, ದುಡ್ಡನ್ನು ಇಸ್ಕೊಳ್ಳೋದಾಗ್ಲಿ ನಾನು ಮಾಡೋದಿಲ್ಲ. ಸೊ ಕಮ್ಯುನಿಟಿ ಗೈಡ್ಲೈನ್ಸ್ ಪ್ರಕಾರ ಚೆನ್ನಾಗಿರೋ ಕಮೆಂಟನ್ನು ಹಾಕಿ ಪ್ರಶ್ನೆಗಳಿಗೆ ಉತ್ತರ ತಗೊಳ್ಳಿ, ಚೆನ್ನಾಗಿ ಕಲೀರಿ, ಚೆನ್ನಾಗಿ ಗಳಿಸ್ತೀರಿ. ನಮ್ಮ ಕನ್ನಡ ಜನ ಒಂದೊಂದು ಅಭಿಮಾನ ಇದೆ. ಸೊ ವಿಡಿಯೋ ಇಷ್ಟ ಆಗಿರುತ್ತೆ, ಇಷ್ಟ ಆದರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ ಆ್ಯಂಡ್ ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.